ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯಿಸುತ್ತಿರುವವರು ಸಂಜನಾ ಅವರ ಪ್ರೊಫೈಲ್ ಆಗಿದೆ. ಇವರು 24 ವರ್ಷದ ಮುದ್ದಾದ ಹಾಗೂ ಚಂದದ ಸ್ವಭಾವದ ಹುಡುಗಿ. ಅವಳು ಮೂಲತಃ ಶಿವಮೊಗ್ಗ ಜಿಲ್ಲೆಯವಳು. BCom ಪದವಿಯನ್ನು ಮುಗಿಸಿಕೊಂಡು ಈಗ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾಳೆ. ಸಂಜನಾಳಿಗೆ ಸಂಗೀತವನ್ನು ಕೇಳುವುದು, ಹೂ ಗಿಡಗಳನ್ನು ಬೆಳೆಸುವುದು ಹಾಗೂ ಪ್ರವಾಸ ಹೋಗುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಮೆಲ್ಲನೆ ಮಾತನಾಡುವ, ಎಲ್ಲರಿಗೂ ಹಿತ ಮಾತು ಹೇಳುವ ಸ್ವಭಾವ ಅವಳ ಸೌಂದರ್ಯದ ಜೊತೆಗೆ ಹೃದಯವನ್ನು ಗೆಲ್ಲುತ್ತದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಜನಾ ಹೇಳ್ತಾಳೆ, ನನಗೆ ಗಂಡು ಅಂದರೆ ನಿಜವಾದ ಅರ್ಥದಲ್ಲಿ ಸ್ನೇಹಿತ, ಬಾಳ ಸಂಗಾತಿ ಆಗಿರಬೇಕು. ರೂಪ, ಆಸ್ತಿ, ಹಣ ಇವೆಲ್ಲವಿದ್ದರೂ ಸರಿ, ಆದರೆ ಪ್ರೀತಿಯಿಂದ ಗೌರವದಿಂದ ಕೈ ಹಿಡಿದು ನಡೆಸುವ ಗಂಡು ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಅವಳ ಕನಸು ಏನೆಂದರೆ ಕುಟುಂಬದ ಜೊತೆಗೆ ಬೆರೆತು ಬದುಕುವ ಜವಾಬ್ದಾರಿಯುತ ವ್ಯಕ್ತಿ ಬೇಕು ಎಂಬುದು ಇವರ ಮುಖ್ಯ ಕನಸಾಗಿದೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸಂಜನಾಳ ಸಹನೆ, ಪ್ರಾಮಾಣಿಕತೆ, ಹೃದಯದ ಒಳ್ಳೆಯತನ ಇವುಗಳಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ. ಅವಳು ಕೆಲಸದಲ್ಲಿ ಶ್ರಮವಂತೆ, ಮನೆಯ ಕೆಲಸದಲ್ಲೂ ಚುರುಕು ಕೂಡ ಹೊಂದಿದ್ದಾಳೆ. ಹಿರಿಯರಿಗೆ ಗೌರವ, ಚಿಕ್ಕವರಿಗೆ ಮಮತೆ ಇವೆಲ್ಲ ಅವಳ ಸ್ವಭಾವದ ಅವಿಭಾಜ್ಯ ಅಂಶ ಕೂಡ ಆಗಿದೆ. ಹಾಗೆ ಸ್ನೇಹಿತರೆ, ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಬದುಕಿನಲ್ಲಿ ಅವಳು ಹಲವಾರು ಸವಾಲುಗಳನ್ನು ಎದುರಿಸಿದ್ದಾಳೆ. ಡಿಗ್ರಿ ಓದುತ್ತಿದ್ದಾಗಲೇ ಮನೆಯ ಪರಿಸ್ಥಿತಿ ಕಠಿಣವಾಗಿತ್ತು. ಶುಲ್ಕ ಭರಿಸಲು ಅವಳು ಪಾರ್ಟ್ ಟೈಮ್ ಕೆಲಸವನ್ನು ಮಾಡಿ ತನ್ನ ಓದನ್ನು ಮುಗಿಸಿದ್ದಾಳೆ. ಇದು ಅವಳ ಧೈರ್ಯ ಮತ್ತು ಶ್ರಮದ ಸಾಕ್ಷಿಯಾಗಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಅವಳು ಹೇಳ್ತಾಳೆ, ಮದುವೆ ಒಂದು ಹೊಸ ಜೀವನದ ಆರಂಭ. ಅದು ಇಬ್ಬರು ಸೇರಿ ಕನಸನ್ನು ಕಟ್ಟಿಕೊಳ್ಳುವ ಪಯಣ ಎಂದು ನಂಬುತ್ತಾರೆ. ಅದರಲ್ಲಿ ನಂಬಿಕೆ, ಪ್ರೀತಿ ಮತ್ತು ಅರ್ಥ ಮಾಡಿಕೊಳ್ಳುವ ಗುಣ ಇದ್ದರೆ ಆ ದಾಂಪತ್ಯವೇ ಜೀವನದ ಅತಿ ದೊಡ್ಡ ಸಂಪತ್ತು ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಇದಾಗಿದೆ ಸಂಜನಾಳ ಒಂದು ಪ್ರೊಫೈಲ್. ಒಂದೆಡೆ ವಿದ್ಯಾವಂತಳು, ಮತ್ತೊಂದೆಡೆಗೆ ಮುದ್ದಾದ ಹೃದಯದವಳು ಎಂದು ಕೂಡ ತಿಳಿಸಲಾಗ್ತಿದೆ. ಅವಳ ಜೀವನಕ್ಕೆ ಬಾಳ ಸಂಗಾತಿ ಬೇಕಾಗಿದ್ದಾನೆ. ಯಾರಿಗಾದರೂ ಇಂತಹ ಹುಡುಗಿಯ ಜೊತೆ ಜೀವನವನ್ನು ಕಟ್ಟಿಕೊಳ್ಳಬೇಕು ಎನಿಸಿದರೆ ಬನ್ನಿ, ಸಂಪರ್ಕಿಸಿ. ನಿಮ್ಮ ಪ್ರೀತಿಯಿಂದ ಅವಳ ಬದುಕನ್ನು ಬೆಳಗಿಸಿ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.